ವೀಕ್ಷಕರೇ ಪ್ರಣಾಮ, Vishwaplus TVಗೆ ಸ್ವಾಗತ. ವೀರ ಸಾವರ್ಕರ್ ಹಾಗೂ ಬಿಜೆಪಿಯ ಸಿದ್ಧಾಂತ ಒಪ್ಪಿಕೊಂಡು ನಡೆಯುವರನ್ನ ತಾನು ಶತ್ರುಭಾವದಿಂದಲೇ ನೋಡುವುದಾಗಿ ಹೈದರಾಬಾದ್ನ ಲೋಕಸಭೆ ಕ್ಷೇತ್ರದ ಎಂಪಿ ಅಸಾದುದ್ದೀನ್ ಓವೈಸಿ ಹಿಂದುತ್ವದ ವಿರುದ್ಧ ಪರೋಕ್ಷವಾಗಿ ಗುಟುರು ಹಾಕಿದ್ದಾರೆ. ಈ ಕೋಮುವಾದ ಮನುಷ್ಯ ಹೇಳ್ತಾನೆ, ತನಗೆ ಅಲ್ಲಾಹು ನೀಡಿದ ಉಸಿರು ತನ್ನ ದೇಹದಲ್ಲಿರುವ ತನಕ ತಾನು ಸಾವರ್ಕರ್, R.S.S ಹಾಗೂ ಬಿಜೆಪಿಯನ್ನ ವಿರೋಧಿಸುವುದೇ ತನಗೆ ಇರುವ ಸಾಂವಿಧಾನಿಕ ಪರಮಸಿದ್ಧ ಹಕ್ಕು. ಅದಕ್ಕೆ ಅನುಗುಣವಾಗಿಯೇ ತಾನು ವರ್ತಿಸುತ್ತಾನಂತೆ.
मगर ये मेरा डेमोक्रेटिक राइट है और जब तक मैं जिंदा रहूंगा, नरेंद्र मोदी हो, R.S.S हो, बीजेपी हो या फिर सावरकर के मानने वाले हो, हम जब तक जिंदा रहेंगे मुखालिफत करेंगे और अपनी नस्ल को भी ये बोल के जाएंगे कि बेटा जब जिंदा रहना है तो इनकी मुखालिफत करते रहना।
ಈ ಮಹಾಶಯನ ಮಾತುಗಳು ಅಷ್ಟಕ್ಕೆ ನಿಲ್ಲಲಾರದು. ಮುಂದುವರೆದ ಈತನ ಒಡೆದು ಆಳುವ ಮಾತು ತನ್ನ ಸಮಾಜದ ಮುಂದಿನ ಪೀಳಿಗೆಗೆ ಮತ್ತು ತನ್ನ ಮನಸ್ಸಿನ ಶಪಥದಂತೆ R.S.S, ಸಾವರ್ಕರ್ ಹಾಗೂ ಬಿಜೆಪಿಯನ್ನ ವಿರೋಧಿಸಿದರಷ್ಟೇ ಇಸ್ಲಾಂ ಉಳಿಯಲು ಮತ್ತು ಮುಸಲ್ಮಾನರು ಬದುಕಲು ಸಾಧ್ಯವೆಂದು ತಾನು ಇಸ್ಲಾಮಿಗೆ ಉಯಿಲು ಬರೆಯುತ್ತಾನಂತೆ.
हम जब तक जिंदा रहेंगे मुखालिफत करेंगे और अपनी नस्ल को भी ये बोल के जाएंगे कि बेटा जब जिंदा रहना है तो इनकी मुखालिफत करते रहना।
ಈತನಿಗೆ ಅದೆಂತಹ ಮತಾಂಧತೆ ಆವರಿಸಿಬಿಟ್ಟಿದೆ ಎಂಬುದನ್ನು ನೆನೆಸಿಕೊಂಡ್ರೆ ಎದೆ ಜಲ್ಲೆನ್ನುತ್ತದೆ. ಈ ವಿಕೃತ ಮನಸ್ಸಿನ ಅಸಾದುದ್ದೀನ್ ಓವೈಸಿ ಹೀಗೆ ವೀರ ಸಾವರ್ಕರ್, R.S.S ಹಾಗೂ ಬಿಜೆಪಿ ವಿರುದ್ಧ ಜಿ ಸಲಾಂ ಖಾಸಗಿ ಚಾನೆಲ್ ನಡೆಸಿದ ಸಂದರ್ಶನದಲ್ಲಿ ಗುಟುರಿದ್ದಾನೆ. ಸಂದರ್ಶನದಲ್ಲಿ ಭಾಗವಹಿಸಿದ್ದ ಪ್ರೇಕ್ಷಕರ ಗ್ಯಾಲರಿಯಿಂದ ವ್ಯಕ್ತಿಯೊಬ್ಬರು, ಮಿಸ್ಟರ್ ಓವೈಸಿ, ನೀವು ಏತಕ್ಕಾಗಿ ಹೀಗೆ ಭಾರತೀಯರಲ್ಲಿ ಮತಾಂಧದ ವಿಷ ಬಿತ್ತುತ್ತಿದ್ದೀರಿ? ದೇಶದ ಜನರನ್ನ ಒಗ್ಗೂಡಿಸಿಕೊಂಡು ಜೀವಿಸುವ ಸ್ವಭಾವ ಏಕಿಲ್ಲ ನಿಮ್ಮಲ್ಲಿ ಎಂದು ಪ್ರಶ್ನಿಸಿದರು. ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ನಿಮಗೆ ಬಿಜೆಪಿಯಿಂದ ಟಿಕೆಟ್ ಕೊಡಿಸಿದರೆ ಆ ಪಕ್ಷದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀರಾ ಎಂದು ಸವಾಲೆಸೆದರು.
आप हमेशा नफरत और खौफ पैदा करने वाली भाषण देते हैं, क्या आप जोड़ने वाली बात नहीं कर सकते? क्या आप ऐसी कोई रास्ता नहीं निकाल सकते जिससे कि देश में और मोहब्बत बढ़े? और अगर मौका लगे, अगर प्रधानमंत्री नरेंद्र मोदी जी आपको बुला के बीजेपी से टिकट दे तो आप चुनाव लड़ेंगे क्या?
ಆಗ ಸಾವರ್ಕರ್ ಮತ್ತು R.S.S ವಿರುದ್ಧ ಓವೈಸಿ ಮಾತು ತೇಲಿ ಬಂದವು.
मगर ये मेरा डेमोक्रेटिक राइट है और जब तक मैं जिंदा रहूंगा, नरेंद्र मोदी हो, R.S.S हो, बीजेपी हो या फिर सावरकर के मानने वाले हो, हम जब तक जिंदा रहेंगे मुखालिफत करेंगे और अपनी नस्ल को भी ये बोल के जाएंगे कि बेटा जब जिंदा रहना है तो इनकी मुखालिफत करते रहना।
ವೀಕ್ಷಕರೇ, ದೇಶದಲ್ಲಿ ಅಸಾದುದ್ದೀನ್ ಓವೈಸಿಯಂತಹ ಸಂಕುಚಿತ ಹಾಗೂ ಓಲೈಕೆ ರಾಜಕಾರಣಿಗಳು ಚುನಾಯಿತರಾಗಿ ಲೋಕಸಭೆ, ವಿಧಾನಸಭೆ ಅಥವಾ ರಾಜ್ಯಸಭೆ ಹಾಗೂ ವಿಧಾನ ಪರಿಷತ್ ಪ್ರವೇಶಿಸಿದರೆ ಭಾರತದ ಸಮಗ್ರತೆಗೆ ಭಾರೀ ಆಘಾತಕಾರಿ ಸಂದರ್ಭ ಬರಲೂಬಹುದು. ಜನರ ಮನಸ್ಸಿನಲ್ಲಿ ಹುಳಿ ಹಿಂಡುತ್ತಾ ಅತಿರೇಕದ ಮಾತುಗಳನ್ನ ಆಡುವ ಇಂಥ ಧಿಮಾಕಿನ ಮೂಢರನ್ನ ರಾಜಕೀಯವಾಗಿ ಮಟ್ಟ ಹಾಕಿ ಮೂಟೆ ಕಟ್ಟಲೇಬೇಕಿದೆ. ಹಾಗೆ ನಾವು ಮತದಾರರು ಕೂಡ ರಾಷ್ಟ್ರಪರ ಇರುವಂತವರನ್ನ ಕಡೆಗಣಿಸಿದರೆ ಏನೆಲ್ಲ ಆಘಾತ ಎದುರಿಸಬಹುದು ಎಂದು ಸೂಕ್ಷ್ಮವಾಗಿ ಅರಿತು ನಡೆಯಬೇಕಿದೆ. Bureau report, Vishwaplus T V.